ಪ್ರಿಯ ಸ್ನೇಹ ಬಂಧುಗಳೇ, ನಿಮ್ಮೆಲ್ಲರಿಗೂ ಈ ಯೋಗ ಮಾಸ್ಟರ್ Malluraj Mallannaನ ನಮಸ್ಕಾರಗಳು. ನಮ್ಮ ನಿಮ್ಮೆಲ್ಲರ ಆರೋಗ್ಯ ಹಾಳಾಗುವ ಮೊದಲ ಕಾರಣವೆಂದರೆ ಪರಿಸರ. ಈ ಪರಿಸರ ಹಾಳಾಗುತ್ತಿರುವುದು ಬಹಳ ನೋವಿನ ಸಂಗತಿ. ವಾಯು ಮಾಲಿನ್ಯ, ಜಲ ಮಾಲಿನ್ಯ, ಶಬ್ದ ಮಾಲಿನ್ಯ ಇದು ಪರಿಸರಕ್ಕೆ ಹಾನಿಕಾರಕ. ಮಾನವನ ಸ್ವಾರ್ಥಕ್ಕಾಗಿ, ಹಣದ ಆಸೆಗಾಗಿ ಭೂಮಿಯ ಪ್ರತಿಯೊಂದು ಜೀವಿಗೂ ತೊಂದರೆ ಉಂಟಾಗುತ್ತಿದೆ. ಇದು ಬಹಳ ಬೇಸರದ ಸಂಗತಿ. ಮಾನವನು ನೆಮ್ಮದಿ ಇಲ್ಲದೆ, ಶಾಂತಿ ಇಲ್ಲದೆ, ದೈಹಿಕ ಮತ್ತು ಮಾನಸಿಕ ಒತ್ತಡ, ಬದುಕಿನ ಜಂಜಾಟದಿಂದ ನರಳುತ್ತಾ ಬದುಕುವ ಪರಿಸ್ಥಿತಿ ಇದೀಗ ಉಂಟಾಗಿದೆ. ಹೀಗೆ ಮಾನವನು ಬದುಕುತ್ತಾ ಹೋದರೆ ಮಾನವನ ಬದುಕು ಬಹಳ ಗಂಭೀರವಾಗುತ್ತದೆ. ಈಗಾಗಲೇ ಪರಿಸರ ಮಾಲಿನ್ಯದಿಂದ ಮನುಷ್ಯನ ಆಯುಸ್ಸು ಅರವತ್ತಕ್ಕಿದೆ. ಹೀಗೆ ಮುಂದುವರಿತಾ ಹೋದರೆ ಮನುಷ್ಯನ ಆಯುಸ್ಸು ಮೂವತ್ತಕ್ಕೆ ಬರುವ ಪರಿಸ್ಥಿತಿ ಉಂಟಾಗುತ್ತದೆ. ಯಾರೋ ಕೆಲವರು ತಮ್ಮ ಐಷಾರಾಮಿ ಜೀವನಕ್ಕಾಗಿ, ತಮ್ಮ ಸರಳ ಜೀವನ ನಡೆಸುವುದಕ್ಕಾಗಿ ಮನುಷ್ಯರು ಪರಿಸರವನ್ನು ನಿರ್ಲಕ್ಷಿಸುತ್ತಿದ್ದಾರೆ. ಹೀಗೆ ಮನುಜ ಪರಿಸರವನ್ನು ಮರೆತರೆ ಸರಳ ಜೀವನ ನಡೆಸಲು ಮನುಜ ಬಹಳ ಕಷ್ಟಪಡಬೇಕಾಗುತ್ತದೆ. ಹಾಗಾಗಿ ನಾವು ನೀವು ಪರಿಸರದ ಕಡೆ ಸ್ವಲ್ಪ ಗಮನ ಹರಿಸೋಣ. ದಿಲ್ಲಿ ಆದರೇನು, ಗಲ್ಲಿ ಆದರೇನು, ಪ್ರತಿಯೊಬ್ಬರು ಪ್ರತಿದಿನವಾದರೂ ಕೇವಲ ಐದು ಹತ್ತು ನಿಮಿಷ ಬಿಡುವಿನ ಸಮಯದಲ್ಲಿ ಗಿಡಗಳನ್ನು ನೆಡುತ್ತಾ ಪರಿಸರವನ್ನು ಸಂರಕ್ಷಿಸೋಣ. ಅನಿವಾರ್ಯವಾಗಿ ಒಂದು ಮರವನ್ನು ಕಡಿದರೆ ಅದಕ್ಕೆ ಪೂರಕವಾಗಿ ಐದು ಹತ್ತು ಮರವನ್ನು ನೆಡೋಣ.